ಬಂಗಾರಪೇಟೆ ತಾಲೂಕು ಕಾಮಸಂದ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮ ಸಭೆ. ಕೋಚಿಮುಲ್ನಲ್ಲಿ ನಡೆಯುತ್ತಿರುವ ವ್ಯವಹಾರ, ಭ್ರಷ್ಟಾಚಾರ, ಹಾಲು ಉತ್ಪಾದನೆ ಮಾಡುವ ಹೆಣ್ಣು ಮಕ್ಕಳಿಗೆ ಆಗುತ್ತಿರುವ ಮೋಸ ತಡೆಗಟ್ಟಬೇಕಾದರೆ ಕಾಮಸಂದ್ರ ಹಾಲು ಡೇರಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಇರಬೇಕು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಕಿವಿ ಮಾತು ಹೇಳಿದರು. ಬಂಗಾರಪೇಟೆ ತಾಲೂಕು ಕಾಮಸಂದ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮದ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಮಸಂದ್ರ ಹಾಲು ಉತ್ಪಾದಕ ಸಂಘದಲ್ಲಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಹಾಲು ಉತ್ಪಾದಕರಿಗೆ ಕಡಿಮೆ ದರ ನೀಡುತ್ತಿರುವುದು ಸಮಂಜಸವಲ್ಲ. ರೈತರ ಒಡನಾಡಿ ಹಾಲು ಡೇರಿಗಳು. ಹಾಗಾಗಿ ಇಲ್ಲಿ ರೈತರ ಶ್ರಮ ವ್ಯರ್ಥವಾಗಬಾರದು, ಹಣ ಸೋರಿಕೆ ಆಗಬಾರದು. ಹಾಗಾಗಿ ಇಲ್ಲಿನ ಡೇರಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಇರಬೇಕು ಎಂದು ಹೇಳಿದರು. ಕಾಮಸಂದ್ರ ಹೋಬಳಿ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡಿದ್ದು ಸರ್ಕಾರದ ಎಲ್ಲಾ ಯೋಜನೆಗಳು ಈ ಭಾಗದಲ್ಲಿ ಜಾರಿಯಾಗಿದೆ. ಮುಂದೆಯೂ ಸಹ ಹೋಬಳಿ ಪ್ರಗತಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನತೆ ವಿವಿಧ ಸಮಸ್ಯೆಗಳು ಈಡೇರಿಸುವಂತೆ ಲಿಖಿತ ರೂಪದಲ್ಲಿ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಕಾರ್ಯಕ್ರಮದ ಬಳಿಕ ತೋಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಶಾಸಕರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು.
ತಾಯಂದ್ರಿಗೆ ನಿಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರ. ಇವತ್ತು ನಾವೆಲ್ಲ ಕೂಡ ಬೈಕ್ ನೋಡಪ್ಪ ಏನಂತಾರೆ ಇದು, ನಾವೆಲ್ಲ ಕೂಡ ಕಳೆದ ಹದಿನೈದು ದಿವಸಗಳ ಹಿಂದೆ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ನಿಮ್ಮ ಗ್ರಾಮದಲ್ಲಿ ಗ್ರಾಮ ಸಭೆ ನಡೆಯಲಿಕ್ಕೆ ತಡ ಆಯಿತು. ಇವತ್ತು ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಗ್ರಾಮ ಸಭೆಯಲ್ಲಿ ಮೊದಲನೇದಾಗಿ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಬಡವರು ಹೊಟ್ಟೆ ಹಸಿವಿಂದ ಇರಬಾರ್ದು ಅಂತ ಹೇಳಿ ಪ್ರತಿ ಕುಟುಂಬದ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಹೆಸರಿದ್ದರೆ ಒಂದು ತಲೆಗೆ ಹತ್ತು ಕೆ ಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಹೆಣ್ಣುಮಕ್ಕಳೆಲ್ಲ ಹಿಂದೆ ಬಂಗಾರಪೇಟೆ ಹೋಗಬೇಕು, ಕೆ ಜಿ ಎಫ್ ಹೋಗ್ಬೇಕು, ಧರ್ಮಸ್ಥಳ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕಂದ್ರೆ ಬಸ್ ಚಾರ್ಜಿಗೆ ಗಂಡ ಹತ್ರ ಮಕ್ಕಳ ಹತ್ರ ಅಭಯ ನೂರು ರೂಪಾಯಿ ಲೀರ ಅಟ್ಲ. ಅಭಿನಂದನೆಗಳು.
ಕರೆಂಟ್ ಕೊಡ್ತೀವಲ್ಲ, ಅದು ಕೂಡ ಫ್ರೀ. ಕದಮ್ಮ, ನಾವೆಲ್ಲ ಇಷ್ಟು ಅನುಕೂಲ ಮಾಡಿದ್ರು ಕೂಡ ಈ ಬಿಜೆಪಿಯವರು ಏನೂ ಮಾಡಿಲ್ಲ, ಕಾಂಗ್ರೆಸ್ ಅವರು ಲೂಟಿ ಮಾಡಕ್ ಬಿಟ್ರು. ಆಯ್ತಪ್ಪ, ಇವತ್ತು ಟ್ಯಾಕ್ಸ್ ಇವತ್ತು ಒಂದೂವರೆ ಲಕ್ಷ ಕೋಟಿಯನ್ನು ಇವತ್ತು ತಗೊಂಡು ಹೋದಲ್ಲ, ಎಷ್ಟು ಕೊಟ್ಟಿದೀಯ ಕರ್ನಾಟಕಕ್ಕೆ? ಬರೀ ಹದಿನೇಳು ಪರ್ಸೆಂಟ್ ಕೊಟ್ಟಿದೀಯ ಅಣ್ಣ. ಅದು ಕೊಡಬೇಡ, ಬರೀ ಬಾತಲ್ ಅಷ್ಟೇ ಬಿಜೆಪಿಯವರು ಬಿಡಿ, ಆ ಕತೆ ಬೇಡ. ಇವತ್ತು ನಾವು ನೋಡಿ ನಿಮ್ಮೂರಿಗೆ ಒಳ್ಳೆ ರಸ್ತೆ ಮಾಡ್ಕೊಂಡಿದ್ದೆ ಬಂಗಾರಪೇಟೆಯಿಂದ. ಏ ರವಿ, ಯಾಕೆ ಶುರು ಮಾಡಿಲ್ಲ ಅವನು? ಎಲ್ಲಿ ಮಾಡ್ತಿದ್ದಾನೆ? ತೊಪ್ಪಳ್ಳಿ ರೋಡನ್ನ ನಿಂತ್ಕೋ, ಹಂಗೆ ಕೂತ್ಕೋಬೇಡ. ಒಂದು ವಾರದಾಗ ಶುರು ಮಾಡಿಲ್ಲ ಅಂದ್ರೆ ನಿನ್ ತಗೊಂಡು ರೋಗ ಹಚ್ಬಿಡ್ತೀವಿ ಹೋಗಿ ಎನ್ನ ಹೋಗಿ ಸೂಸ್ಕೊಂಡ ಎ ಡಬಲ್ ಇ ಪಿ ಡಬಲ್ D ತಪ್ಪು ಮೇಲೆ ಸೂಸ್ಕೊಂಡ ಮುಂದಿನ ಸೂಸ್ಕೋ ಹೋಗಿ ಪಡ್ಕೋ. ಇಲ್ಲಿಂದ ಬಲಮಂದೆವರೆಗೂ ಕಮ್ಮಿ ರಸ್ತೆವರೆಗೂ ಮಾಡಿದ್ದೀನಿ. ಪ್ರತಿ ಊರಲ್ಲೂ ಕೂಡ ಇವತ್ತು ಸಿಮೆಂಟ್ ರಸ್ತೆ ಕೊಟ್ಟಿದ್ದೀನಿ. ಕುಡಿಯೋ ನೀರು ಸಮಸ್ಯೆ ಇಲ್ಲ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾನು, ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಏನಾದರೂ ಸಮಸ್ಯೆಗಳಿದ್ದರೆ ಅವನ್ನು ಇಲ್ಲೇ ಪರಿಹಾರ ಮಾಡಬೇಕು ಅಂತೇಳಿ ನಾವೆಲ್ಲ ಇವತ್ತು ನಿಮ್ಮೂರಿಗೆ, ನಿಮ್ಮ ಪಂಚಾಯಿತಿಗೆ ಬಂದಿದ್ದೇವೆ. ಇವತ್ತು ನೋಡಿ, ಆಮೇಲೆ ಈ ಹೊಸದಾಗಿ ಒಂದು ಹಾಸ್ಟೆಲನ್ನ ಮಂಜೂರು ಮಾಡಿದ್ದೇವೆ. ಎರಡನೇದಾಗಿ ನಿಮ್ಮ ಹೋಬಳಿಗೆ ವಿಶೇಷ ಗಮನ ವಹಿಸಿ ದೊಡ್ಡ ಸ್ಕೂಲನ್ನ ಇಪ್ಪತ್ತೈದು ಕೋಟಿ ರೂಪಾಯಿದಲ್ಲಿ ಕಟ್ಟೋದಕ್ಕೆ ಮಂಜೂರು ಮಾಡಿಸಿದ್ದೇವೆ. ಮತ್ತು ಎಲ್ಲಿ ಯಾರೇ ಈ ಭಾಗದ ಎಲ್ಲ ಮಕ್ಕಳಿಗೆ ಹಾಸ್ಟೆಲ್ ಇಟ್ಕೊಂಡು ಊಟ ವಸತಿ ಕೊಟ್ಟು ಅಲ್ಲೇ ಸ್ಕೂಲ್ ಮಾಡಿ ವಿದ್ಯಾಭ್ಯಾಸ ಕೊಡಿಸಿ ನಮ್ಮ ಹುಡುಗರನ್ನ ವಿದ್ಯಾವಂತರನ್ನಾಗಿ ಮಾಡ್ತೇವೆ. ಇದು ನಿಮ್ಮ ಎಂ ಎಲ್ ಎ ಕಾಂಗ್ರೆಸ್ನವರ ಗುರಿ. ಖಾಲಿ ಉತ್ತಮ ತೋಲೆದ್ ಕಾದು ಕೊಡ್ತಾ ಇದ್ದೀವಿ ವಿಶೇಷವಾಗಿ. ಆಮೇಲೆ ಇತ್ತೀಚೆಗೆ ಈ ಕೋಚಿಮುಲ್ಲಲ್ಲಿ ಕೂಡ ಅನೇಕ ಕೋಟ್ಯಾಂತರ ಅವ್ಯವಹಾರಗಳು ಕೂಡ ಆಗಿದೆ ಕೋಚಿಮುಲ್ಲಲ್ಲಿ. ಈ ಭಾಗದಲ್ಲಿ ಅನೇಕ ಹಾಲು ಸಂಘಗಳು ಕೂಡ ಇದ್ದಾವೆ. ಎಲ್ಲ ಪಾಪ ಸೆಕ್ರೆಟರಿ ಅಧ್ಯಕ್ಷರ ಮೇಲೆ ಅಣ್ಣ ತಮ್ಮಂದ್ರೆ ಪಾಪ ಅವ್ರು ಯಾಕೋ ಏನೋ ಅವರಿಗೆ ಅಲ್ಲಿ ಏನು ಅನ್ಯಾಯ ಆಗ್ತದೆ ಗೊತ್ತಾಗ್ತಾ ಇಲ್ಲ. ಪಾಪ ಎಲ್ಲ ಒಂದು ಕಡೆ ವಾಲ್ಬಿಟ್ಟಿದ್ದಾರೆ.
ಇನ್ನು ಮುಂದೆ ಹೇಳ್ತೀನಿ, ಸರ್ಕಾರ ನಿಮಗೆ ಒಳ್ಳೇದು ಮಾಡ್ತಾ ಇದೆ. ಯಾರ್ಯಾರು ಈ ಭಾಗದಲ್ಲಿ ಹಾಲು ಉತ್ಪಾದಕ ಮಾಡ್ತಕ್ಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಇದ್ದೀರಿ, ನಿಮಗೆ ಹೇಳ್ತೇನೆ, ಸರ್ಕಾರ ಎಲ್ಲ ಸೌಲಭ್ಯ ಕೊಡ್ತಾ ಇದೆ. ನಾನು ಹನ್ನೆರಡು ವರ್ಷದ ಶಾಸಕ ಆಗಿದ್ದರೂ ಕೂಡ ನಿಮ್ಮಲ್ಲಿ ಸಣ್ಣ ಪಣ್ಣ ತಪ್ಪುಗಳಿದ್ದರೆ ನಾನು ಯಾವತ್ತೂ ಕೂಡ ಬಂದು ತೊಂದರೆ ಕೊಟ್ಟಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನೀವಿವತ್ತು ಈ ಹಾಲು ಉತ್ಪಾದಕರಿಗೆ, ಹಾಲು ಕರೀತಕ್ಕಂಥ ತಾಯಂದಿರಿಗೆ ಏನು ಮೋಸ ಆಗ್ತಾ ಇದೆ, ಅವ್ರ ದರ ಕಡಿಮೆ ಆಗ್ತಾ ಇದೆ, ಸರಿ ಮಾಡಬೇಕು ಅಂದ್ರೆ ನೀವು ಯಾರು ಸೆಕ್ರೆಟರಿಗಳು, ಅಧ್ಯಕ್ಷರು ಇದ್ದೀರಿ, ನೀವು ಕಾಂಗ್ರೆಸ್ ಸರ್ಕಾರದ ಪರ ಇರಬೇಕಾಗ್ತದೆ. ಯಾವುದೋ ಅಂಶಗಳಿಗೆ, ಆಸೆಗಳಿಗೆ ನೀವು ವಿರುದ್ಧ ಮಾಡಿದ್ರೆ ಬಹುಶಃ ನಿಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದಾಗ ಆಗ್ತದೆ. ಮುಂದೆ ನಾನಾದ್ರೂ ಕೂಡ ಇನ್ನು ಮುಂದೆ ಯಾವುದೇ ಕಾರಣ ಕೂಡ ಹಾಲು ಸಂಘಗಳಿಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೆ ಸಹಿಸೋದಿಲ್ಲ. ನಾನಿವತ್ತು ಆ ಕೋಚಿಮುಲ್ನಲ್ಲಿ ಏನೆಲ್ಲ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ, ಇವತ್ತು ತಡೆಗಟ್ಟಬೇಕು. ಅಲ್ಲಿ ಸೋರಿಕೆ ಆಗ್ತಾ ಹಣವನ್ನು ನಿಲ್ಲಿಸಿ ಆ ಹಣವನ್ನು ಹೆಚ್ಚಿಗೆ ಮಾಡಿ ಹೆಣ್ಣು ಮಕ್ಕಳಿಗೆ ಆಲ್ರೆಡಿ ಜಾಸ್ತಿ ಮಾಡಬೇಕು ಅಂತ ಹೇಳಿ ಇವತ್ತು ಪ್ರಯತ್ನವನ್ನು ಕೂಡ ಪಡ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.